ರಾಜ್ಯಾದ್ಯಂತ ರೈತರಿಗೆ ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ರಾಜ್ಯ ರೈತ ಸಂಘ ಆಗ್ರಹಿಸಿತು ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರು ಬೆಳೆದ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ಆಗ್ರಹಿಸಿ ತಹಶೀಲ್ದಾರ್ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಎರಡು ತಿಂಗಳಲ್ಲಿ ಎರಡು ಬಾರಿ ಮನವಿ ಸಲ್ಲಿಸಿದರೂ ಕೂಡ ಈ ರಾಜ್ಯ ಸರ್ಕಾರ ಎರಡು ತಿಂಗಳ ಕಳೆದರೂ ಜೋಳ ಬೆಂಬಲ ಬೆಲೆ ಘೋಷಣೆ ಮಾಡಲಿಲ್ಲ ಇವರು ರಾಜ್ಯದ ರೈತರು ಬೆನ್ನೆಲುಬು ಎನ್ನುತ್ತಾರೆ ಇವರು ರಾಜ್ಯದ ರೈತರ ಬೆನ್ನೆಲುಬನ್ನು ಎನ್ನುವವರು ರಾಜ್ಯದ ರೈತರಿಗೆ ಸಿಜ್ಜನಿಗೆ ತಕ್ಕಂತೆ ಜೋಳದ ಬೆಂಬಲ ಬೆಲೆ ಘೋಷಣೆ ಮಾಡಿ ರಾಜ್ಯದ ರೈತರಿಗೆ ಖರೀದಿ ಕೇಂದ್ರ ಯಾಕೆ ಪ್ರಾರಂಭಿಸಬಾರದು ಇವರು ರಾಜ್ಯದ ರೈತರು ಬೆಳೆದ ಮೇಕೆಜೋಳವನ್ನು ಎಲ್ಲಾ ಖಾಸಗಿ ಮಾರುಕಟ್ಟೆಯಲ್ಲಿ ಅಡ್ಡದುಡ್ಡಿಗೆ ಮಾರಾಟ ಮಾಡಿದ ಮೇಲೆ ಈ ಸರ್ಕಾರ ಬೇಕಾಬಿಟ್ಟಿ ಖರೀದಿ ಕೇಂದ್ರ ಪ್ರಾರಂಭಿಸಿದರೆ ಈ ರಾಜ್ಯದ ರೈತರಿಗೆ ಏನೂ ಪ್ರಯೋಜನ ಇಲ್ಲ ಎಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಇವರು ಆಗ್ರಹಿಸಿದರು ರೈತರು ಮೆಕ್ಕೆಜೋಳ ಮಾರಾಟದ ಸಿಜ್ಜನ್ನು ಇಂತಹ ಸಿಜ್ಜನಿಗೆ ಮೇಕೆಜೋಳಕ್ಕೆ ಸರ್ಕಾರ ಪ್ರತಿ ಕ್ವಿಂಟಲ್ಗೆ ನಾಲ್ಕು ರಿಂದ ಐದು ಸಾವಿರ ರೂಪಾಯಿ ಅಂತೆ ಒಬ್ಬ ರೈತರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಮೇಕೆಜೋಳವನ್ನು ಬೆಂಬಲ ಬೆಲೆಯಲ್ಲಿ ಖರೀದಿಸಿದರೆ ರಾಜ್ಯದ ರೈತರಿಗೆ ಅನುಕೂಲ ಆಗುತ್ತದೆ ಈಗಾಗಲೇ ಕುಕನೂರು ಹಾಗೂ ಯಲಬುರ್ಗಾ ತಾಲೂಕಿನ ಭಾಗದ ರೈತರು ಬರದ ಛಾಯೆಗೆ ಹಿಂದಿನ ವರ್ಷ ಹಾಳಾಗಿದ್ದು ಈ ವರ್ಷ ರೈತರಿಗೆ ಮುಂಗಾರು ಮಳೆರಾಯನ ಕೃಪೆಯ ಆಶೀರ್ವಾದದಿಂದ ರೈತರು ಹಿಂದಿನ ವರ್ಷದ ಹಳೆ ಸಾಲ ತಿರಿಸಿಕೊಳ್ಳುವ ಸಲುವಾಗಿ ಖುಷಿಯಿಂದ ರೈತರು ಮೆಕ್ಕೆಜೋಳ ಇತರೆ ಬೆಳೆಗಳನ್ನು ಬೆಳೆದಿದ್ದು ಈ ವರ್ಷ ಹಿಂಗಾರು ಮಳೆ ಸತತವಾಗಿ ಸುರಿದ ಹಿನ್ನೆಲೆಯಲ್ಲಿ ಕಟಾವಿಗೆ ಬಂದ ಮೆಕ್ಕೆಜೋಳ ನೀರು ಪಾಲಾಗಿ ಹಾಳಾಗಿದ್ದು ರೈತರಿಗೆ ಕೈಯಗೆ ಬಂದ ತುತ್ತು ಬಾಯಿಗೆ ಬರದಂತೆ ಹಾಳಾಗಿದ್ದರೂ ಸಹ ಹಾಳಾದ ಬೆಳೆಗಳಿಗೆ ಈ ಸರ್ಕಾರ ರೈತರಿಗೆ ಪರಿಹಾರ ಕೊಡಲಿಲ್ಲ ಈಗಲಾದರೂ ಕಾಲ ಮಿಂಚಿಲ್ಲ ಹಾಳಾದ ಬೆಳೆಗೆ ಪರಿಹಾರ ಕೊಡಬೇಕು ಜೊತೆಗೆ ಅಳಿಯುಳಿದ ಮೆಕ್ಕೆಜೋಳದ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಿ ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರಿಗೆ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದರು ವರದಿಯೇ ಆರ್ ಕೋಳೂರ ನ್ಯೂಸ್ ತೊಂಬತ್ತೊಂದು ಕೊಪ್ಪಳ ಈ ವರ್ಷ ಮುಖ್ಯದೊಳಗೆ ಮುಖಾರಿ ಮಳೆ ಚಲೋ ಅಂತ ಹಾಕಿದ್ವಿ ಸಾಲ ಚೂಲ ಮಾಡಿ ಈ ವರ್ಷ ಏಟ್ರೇಟ್ ರಾಶಿ ಮಾಡ್ತಿದ್ವಿ ಅದು ಮಾರ್ಕೆಟ್ನಾಗ ಬೆಲೆ ಇಲ್ಲ ಈಗ ಹತ್ತೊಂಬತ್ತು ನೂರಿಂದ ಇಪ್ಪತ್ತೊಂದು ನೂರು ತನಕ ಕೇಳ್ತಾರೆ ರೈತರು ಸಾಲ ಸೂಲ ಮಾಡಿ ಎಲ್ಲ ನಾವು ಬಾಳೆ ಹಾಳಾಗ್ತವೆ ಹಿಂಗಾರಿ ಮಳೆ ಬಂದೂ ಮೆಕ್ಕೆಜೋಳ ನೀರಾಗಿ ಹಾಕಿ ಅರ್ಥಕ್ಕೆ ಅರ್ಥ ಬೆಳೆ ತೆಗಿದ್ರೆ ಅರ್ಥ ಬೆಳೆ ನೀರಾಗ ಪಾಲಾಗಿ ಹಾಳಾಗಿದ್ದು ಈಗ ಹಿಂದಿನ ವರ್ಷವೂ ಮಳೆ ಆಗಿ ಹಾಳಾಗಿತ್ತು ಈ ವರ್ಷವೂ ಮುಂಗಾರಿ ಹಿಂಗಾರಿ ಮಳೆ ಆಗಿ ಹಾಳಾಗಿದೆ ಈ ಸರ್ಕಾರ ಇವತ್ತು ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ ತನಕ ಬೆಂಬಲ ಬೆಲೆ ಕೊಡಬೇಕೆಂದು ನಾವು ಎರಡು ತಿಂಗಳಿಗಿಂತ ಮನವಿ ಸಲ್ಲಿಸಿದ್ವಿ ಸರ್ಕಾರಕ್ಕೆ ಈ ಸಲವೂ ಮೊನ್ನೆ ಒಂದು ಎರಡನೇ ಬಾರಿ ಮನವಿ ಸಲ್ಲಿಸಿ ಬರ್ತದೆ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಮನವಿ ಸಲ್ಲಿಸಿದ್ವಿ ಸಲಸಿದ್ಮೀವರೆವರೆಗೆ ಅದು ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಇವತ್ತು ಐ ನಾಲ್ಕು ಸಾವಿರದಿಂದ ಐದು ಸಾವಿರ ಇಪ್ಪತ್ತು ಟನ ಬೆಂಬಲ ಬೆಲೆ ಕೆ ಜಿಟಲಿದೆ ಬೆಂಬಲ ಬೆಲೆ ಪೂಜೆ ಮಾಡಿ ಒಬ್ಬ ರೈತರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಜೆಂಟಲ್ಲಿ ರೀತಿ ತೊಗೋಬೇಕು ಎಂದು ನಾವು ರೈ ರೈತರಕ್ಕೂ ಕರೆಕ್ಟ್ ರ್ಯಾಂಕ್ ರೈತ ರ್ಯಾಂಕ್ ಪ್ರತ್ಯೇಕ ಅಂದ್ಕೊಂಡು